ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ನಾನು ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಹಬ್ಬಕ್ಕೆ ಅಂತ ಮನೇನ ಕ್ಲೀನ್ ಮಾಡ್ತಾ ಇದ್ವಿ. ಅರ್ಧ ನೆನ್ನೆ ಕ್ಲೀನ್ ಮಾಡಿದ್ದೆ, ಇನ್ನು ಸ್ವಲ್ಪ ಬಾಕಿ ಇತ್ತು, ಅದನ್ನು ಇವತ್ತು ಕ್ಲೀನ್ ಮಾಡ್ತಾ ಇದ್ದೀನಿ. ತಿರುಪತಿಯಲ್ಲಿ ತೆಗೆಸ್ಕೊಂಡಿರುವಂಥ ಫೋಟೋ ಸಿಕ್ತು. ಸೊ ನಾವು ತಿರುಪತಿಯಲ್ಲಿ ಯಾವ ರೀತಿ ಮೋಸ ಹೋದ್ವಿ ಅನ್ನೋದನ್ನು ನಿಮ್ಗಳ ಹತ್ರ ಶೇರ್ ಮಾಡ್ತೀನಿ. ಹಾಗೆಯೇ ಮಕ್ಕಳು ಬೇಗ ಫೋನ್ಗೆ ಅಡಿಕ್ಟ್ ಆಗ್ತಾರೆ. ಈ ರೀತಿ ಆ್ಯಕ್ಟಿವಿಟಿಗಳನ್ನು ಮಾಡಿಸೋದ್ರಿಂದ ಫೋನ್ ಕಡೆ ಗಮನ ಕಡಿಮೆ ಆಗುತ್ತೆ. ನಾವೊಂದು ಮೂರು ಜನ ಫ್ರೆಂಡ್ಸ್ ಸೇರಿಕೊಂಡು ಒಂದು ಮಿನಿ ಬ್ಯಾಂಕ್ನ ತೊಗೊಂಡಿದ್ವಿ. ಅದನ್ನು ಕೂಡ ನಿಮ್ಗಳ ಹತ್ರ ಶೇರ್ ಮಾಡ್ಕೊತೀನಿ. ಆ್ಯಕ್ಚುಲಿ ನಾನು ಯಾವುದೇ ಒಂದು ವಸ್ತುನೇ ಆದ್ರೂ ಅಷ್ಟೇ, ಎಷ್ಟೇ ವರ್ಷ ಆದ್ರೂ ಅದನ್ನು ಹಾಳು ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಇವತ್ತು ನಾನು ಬಿಡಿಸ್ತಿರೋಂಥ ರಂಗೋಲಿ ಏಳರಿಂದ ಒಂದು, ನೆನ್ನೆನೂ ಕೂಡ ಏಳರಿಂದ ಒಂದು ರಂಗೋಲಿನ ಹಾಕಿದೆ. ಇವತ್ತೂ ಕೂಡ ಅಷ್ಟೇ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಇದು ತುಂಬಾ ಈಸಿ, ಕಷ್ಟ ಅಂತ ಅನಿಸೋದೇ ಇಲ್ಲ. ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ. ಇನ್ನು ಬೆಳಗಿನ ತಿಂಡಿಗೆ ರೊಟ್ಟಿನ ಮಾಡ್ತಾಯಿದ್ದೀನಿ. ಸ್ವಲ್ಪ ತರಕಾರಿ ಇತ್ತು, ತರಕಾರಿ ಪಲ್ಯನ ಮಾಡಿಬಿಟ್ಟು ರೊಟ್ಟಿನ ಮಾಡ್ತಾಯಿದ್ದೀನಿ. ಹಾಗೆ ಮಧ್ಯಾಹ್ನಕ್ಕೆ ಸ್ವಲ್ಪ ಅವ್ರಿಗೆ ಒಗ್ಗರಣೆ ಮೊಸರನ್ನೂ ಕೂಡ ಮಾಡ್ತಾಯಿದ್ದೀನಿ. ತರಕಾರಿ ಗೊಜ್ಜುನೇ ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊಂಡ್ರೆ ನನಗೆ ಮಧ್ಯಾಹ್ನಕ್ಕೂ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇನ್ನು ಮನೆ ಕೆಲಸ ಮಾಡುವಾಗ ಅಡುಗೆ ಕೆಲಸ ಮಾಡೋದಕ್ಕಾಗೋದಿಲ್ಲ, ಅದಕ್ಕೇ ಬೆಳಗ್ಗೆನೇ ಸ್ವಲ್ಪ ಗೊಜ್ಜು ಜಾಸ್ತಿ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನು ರೈಸ್ ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳಿಬಿಟ್ಟು. ನಿನ್ನೆ ಒಂದಿನ ಮನೆ ಕ್ಲೀನ್ ಮಾಡಿದ್ದಕ್ಕೆ ಗಂಟ್ಲೆಲ್ಲ ಕಟ್ಟಿದಂಗಾಗಿದೆ, ವಾಯ್ಸ್ ಎಲ್ಲ ಚೇಂಜ್ ಆಗಿದೆ, ಸ್ವಲ್ಪ ಕೆಮ್ಮು ಕೂಡ ಆಗಿದೆ. ಇನ್ನು ರೊಟ್ಟಿನ ಮಾಡಿ ನಮ್ಮನೆಯವ್ರಿಗೆ ಕೊಟ್ಟು ನಾನು ಕೂಡ ತಿಂತಾ ಇದ್ದೀನಿ. ಹಾಗೆಯೇ ನನ್ನ ಮಗಳಿಗೂ ಕೂಡ ಆಟ ಆಡಿಸ್ಕೊಂಡು ತಿನ್ನಿಸ್ತಾ ಇದ್ದೀವಿ.
ಹೊಡ್ ಬರ್ಬೇಕು ಈ ಕಡೆ ತುಪ್ಪ ರೆಡಿ. ಹ್ಞೂ ಬಾ. ಹಾ
ಬೇಗ ತಿಂದರೆ ಮಾತ್ರ ರೌಂಡ್ಸ್ ಕರ್ಕೊಂಡು ಹೋಗೋದಿಲ್ಲ ಅಂದ್ರೆ ಇವತ್ತು ಕ್ಯಾನ್ಸಲ್ಲು.
ಅದು ತಿನ್ನು ತಿನ್ನು ತಿನ್ನು, ಬೇಗ ಬೇಗ ಕೊಡು. ನೋಡಿದೆ
ಹೆಂಗೆ ಕಾಣಿಸ್ತೈತೆ? ಹೆಂಗೆ ಕಾಣಿಸ್ತೈತೆ? ಬೆಳ್ಳ ಕಾಣಿಸ್ತೈತಾ, ಕರ್ರ ಕಾಣಿಸ್ತೈತಾ? ಹಂಗೆ ಕಾಣಿಸ್ತೈತಾ? ಓ, ಗೊಂಬೆಗೆ ಬಾಲ ಬಂದ್ಬಿಟ್ಟೈತೆ ರೀ. ಅಲ್ಲಿ ಬಾಲ ಬಂದೈತೆ ನೋಡಿ ಅಲ್ಲಿ.
ಹಿಂದ್ಗಡೆ ಬಾಲ ಬಂದಿತ್ತು ಕೊತ್ತಿ ಮಾಡಂಗೆ.
ತಿರ್ಗು ತಿರ್ಗು ಅಲ್ಲೇ ಬೈಲಿ ತೋರಿಸ್ತೀನಿ, ಬೈಲಿ ಬೈಲಿ ಬಾಲ ತೋರಿಸ್ತೀನಿ. ನುಂಗ್ಬೇಕು ಒಂದು ಸೈಡಲ್ಲಿ.
ಬಾಲ ಯಾರು ಬರ್ಸ್ಕೊಂಡಿರೋದು?
ತೋರಿಸು ತೋರಿಸಿ, ಇನ್ನೊಂದ್ಸಲ ತೋರಿಸು.
ನೋಡಲ್ ಪಪ್ಪಂದು ಆಯಿತು, ನನಗೆ ಗೊತ್ತಿವತ್ತು.
ಯಾಕೆ ಅಂತ ಕೇಳು. ತಿಂತ ಇಲ್ವ ರೊಟ್ಟಿಯ? ಕೊಡಿ ರೊಟ್ಟಿಯನ್ನು ಎಲ್ಲ ಆ ಮಾಡು. ಅಲ್ಲೇ ಇಟ್ಕೊಂಡಿದ್ದೀಯಲ್ವ? ತಿನ್ ಬೇಗ ಬೇಗ ತಿಂದರೆ ಬೇಗ ಬೇಗ ಕೊಡ್ತಾರಪ್ಪ.
ಮಾತನಾಡು.
ತಿನ್ನೋಗು ರೊಟ್ಟಿ.
ರಾತ್ರಿ ಸರಿಯಾಗಿ ಊಟನ ತಿನ್ನಲಿಲ್ಲ. ಇನ್ನು ಬೆಳಗ್ಗೆ ರೊಟ್ಟಿ ಅಲ್ವಾ ಅಂತ ಹೇಳ್ಬಿಟ್ಟು ಕೈಗೆ ಸ್ವಲ್ಪ ಕೊಟ್ಟು ತಿನ್ನಿಸ್ತಾ ಇದ್ವಿ. ಹಾಗೆಯೇ ಸ್ವಲ್ಪ ಕಾಮಿಡಿಯಾಗಿ ಮಾಡ್ಕೊಂಡು ಮಾಡಿಕೊಂಡು ತಿನ್ಸೋಣ ಅಂತ ಹೇಳ್ಬಿಟ್ಟು ತಿನ್ನಿಸ್ತಾ ಇದ್ವಿ. ಅವಳು ಚಡ್ಡಿನ ಉಲ್ಟಾ ಹಾಕ್ಕೊಂಡಿದ್ಲು, ಅದ್ರದ್ದು ದಾರ ನೋಡಿ ಬಾ ಮಂಕಿ ಮಂಕಿ ಅಂತ ರೇಗಿಸಿದ್ವಿ. ಅದು ನೋಡ್ಕೊಂಡು ಸ್ವಲ್ಪ ತಿಂದ್ಲು. ಇನ್ನು ಬೈಕಲ್ಲಿ ಒಂದು ರೌಂಡ್ ಹೋಗಿ ಬಂದ್ಲು. ಆ್ಯಕ್ಚುಲಿ ಚಾಕ್ಲೇಟ್ನ ಅವಳಿಗೆ ಯಾವಾಗಲೂ ಕೊಡೋದಿಲ್ಲ, ಯಾವಾಗಲಾದರೂ ಒಂದೊಂದು ಮಾತ್ರ ಇಸ್ಕೊತಾಳೆ.
ಅಯ್ಯ ಸುಮ್ಮನೆ ಅಳಿಸ್ಕೊಂಡು ಬಾಯ್ ಮಗನೇ, ಬಾಯ್ ಬಾಯ್.
ಇವಳಿಗೆ ಚಾಕ್ಲೇಟು ಮತ್ತು ಕುರ್ಕುರೆ ಅಷ್ಟೊಂದೇನು ಇಷ್ಟ ಆಗೋದಿಲ್ಲ. ಚಾಕ್ಲೇಟು ಯಾವಾಗಲಾದರೂ ಒಂದೊಂದು ಟೈಮ್ ಇಷ್ಟಪಟ್ಟು ತಿಂತಾಳೆ, ಅದು ಅವಳಿಗೆ ಬೇಕಾಗಿರೋದಿದ್ರೆ ಮಾತ್ರ ಇಷ್ಟಪಟ್ಟು ತಿಂತಾಳೆ. ಇನ್ನು ಸ್ವಲ್ಪ ತಿಂಡಿನ ತಿನ್ನಿಸ್ಕೊಂಡು ಅವಳನ್ನ ಅಂಗನವಾಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಅಂಗನವಾಡಿಗೆ ಹೋಗ್ತಿದ್ದೀನಿ. ಬಾಯ್, ಸಿ you.
ಅಷ್ಟೇನಾ?
ರೆಸಿಪಿ ಮಾತಾಡೋಕೆ. ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಹಾಯ್ ಎಲ್ಲರಿಗೂ, ಎಲ್ಲಿದ್ದೀರಾ?
ಏನು ಹೇಳ್ತಿದ್ದೀರಾ ಮಗಳೇ? ಹಾಂ,
ಎಲ್ಲರಿಗೂ ಎಲ್ಲಿದ್ದೀರಾ?
ಎಲ್ಲರಿಗೂ ಎಲ್ಲಿಗೆ ಎಲ್ಲಿದ್ದೀರಾ ಅಂತನಾ? ಹಾಗಲ್ಲ, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಹೋಗೋಣ. ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ನಾನು ಅಂಗನವಾಡಿಗೆ ಹೋಗ್ತಾ ಇದ್ದೀನಿ.
ನಾನು ಅಂಗನವಾಡಿಗೆ ಹೋಗ್ತಿದ್ದೀನಿ.
ಬಾಯ್.
ಬಾಯ್.
ಎಲ್ಲಿ ಮಾಡ್ತಿದ್ದೀರಾ?
ಎಲ್ಲಿಗೂ ಮಾಡ್ತಿಲ್ಲ.
ಇವಳನ್ನ ಅಂಗನವಾಡಿಗೆ ಕರ್ಕೊಂಡೋಗಿ ಬಿಟ್ಟು ಬಂದೆ. ಇನ್ನು ಬೆಳಗ್ಗೆನೇ ಸ್ವಲ್ಪ ಬಟ್ಟೆಗಳನ್ನ ತೊಳೆದಿದೆ, ಇನ್ನೂ ಸ್ವಲ್ಪ ಬಟ್ಟೆಗಳು ತೊಳೆಯೋದಿತ್ತು. ತೊಳೆಯೋದನ್ನೆಲ್ಲ ತೊಳೆದ್ಬಿಟ್ಟು ನಿನ್ನೆ ತೊಳೆದಾಕಿರೋ ಬಟ್ಟೆಗಳನ್ನೆಲ್ಲ ತೊಗೊಂಬಂದು ಒಳಗಡೆ ಹಾಕಿದ್ದೀನಿ. ಇನ್ನು ಇವಾಗ ಬಟ್ಟೆ ಎಲ್ಲ ಫೋಲ್ಡ್ ಮಾಡೋದಿಲ್ಲ, ಬೇರೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಒಮ್ಮೆ ಮಲ್ಕೊಂಡ್ಮೇಲೆ ಬಟ್ಟೆನ ಫೋಲ್ಡ್ ಮಾಡ್ಕೊತೀನಿ. ಇನ್ನು ಬೇರೆ ಕೆಲಸ ಎಲ್ಲ ಮುಗಿಸೋ ಅಷ್ಟರೊಳಗಡೆ ಮಧ್ಯಾಹ್ನ ಹಾಗೇ ಬಿಡುತ್ತೆ. ಸೊ ಇನ್ನು ಟೈಮ್ ಆಗಿದೆಯಲ್ಲ ಅಂತ ಹೋಗಿ ಅವಳನ್ನ ಅಂಗನವಾಡಿಯಿಂದ ಕರ್ಕೊಂಬರ್ತಾ ಇದ್ದೀನಿ. ತುಂಬಾ ಬಿಸಿಲಿತ್ತು, ಅದಕ್ಕೆ ಈ ರೀತಿ ಕಟ್ಟಿಸ್ಕೊಂಡು ಬರ್ತಿದ್ದಾಳೆ. ಇನ್ನು ಇವಳನ್ನ ಇಟ್ಕೊಂಡು ಮನೇನ ಕ್ಲೀನ್ ಮಾಡೋದಕ್ಕಾಗೋದಿಲ್ಲ. ಸೊ ಇನ್ನು ಟೈಮ್ ಬೇರೆ ಆಗಿತ್ತು, ಅವಳಿಗೆ ಸ್ವಲ್ಪ ಊಟನ ತಿನ್ನಿಸ್ಕೊಂಡು ನಾನು ಕೂಡ ಊಟನ ಮುಗಿಸ್ಕೊಂಡು ಆಮೇಲೆ ಕ್ಲೀನ್ ಮಾಡಿಕೊಂಡ್ರೆ ಆಗುತ್ತೆ ಅಂತ ಅವಳನ್ನ ಹೋಗಿ ಕರ್ಕೊಂಬರ್ತಾ ಇದ್ದೀನಿ. ಇನ್ನು ಕ್ಲೀನ್ ಮಾಡುವಾಗ ಚಿಕ್ಕ ಪುಟ್ಟ ವಸ್ತುಗಳೆಲ್ಲ ಕೆಳಗಡೆ ಬಿದ್ದಿರ್ತವೆ, ಏನಾದರೂ ಬಾಯಿಗೆ ಹಾಕ್ಕೊಂಡ್ರೆ ಅಂತ ಹೇಳಿಬಿಟ್ಟು ಅವಳಿಗೆ ನಾವು ಫಸ್ಟು ಮಲಗಿಸ್ಬಿಟ್ಟು ಆಮೇಲೆ ನಾನು ಕೆಲಸಗಳನ್ನ ಶುರು ಮಾಡ್ಕೊತೀನಿ. ಅವಳನ್ನ ಮಲಗ್ಸೋಣ ಅಂತ ಹೋಗಿ ನನಗೂ ಕೂಡ ಸ್ವಲ್ಪ ನಿದ್ದೆ ಬಂದಂಗೆ ಆಗ್ಬಿಡ್ತು. ನಿನ್ನೆ ಸ್ವಲ್ಪ ಟಯರ್ಡ್ ಆದಂಗೆ ಆಗಿತ್ತಲ್ಲ, ಹಾಗಾಗಿ. ಇನ್ನು ದೊಡ್ಡ ದೊಡ್ಡ ಕೆಲಸಗಳೆಲ್ಲ ಆದರೆ ಮಾಡಿಬಿಡ್ಬೋದು, ಈ ರೀತಿ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮಕ್ಳಿಟ್ಕೊಂಡು ಮಾಡೋದಕ್ಕೆ ಆಗೋದೇ ಇಲ್ಲ.
ಸೊ ಅವಳಿನ್ನು ಎದ್ದೇಳೋ ಅಷ್ಟರೊಳಗಡೆ ಕ್ಲೀನ್ ಮಾಡಿಬಿಡ್ಬೇಕು ಅಂತ ನಾನು ಎದ್ಬಿಟ್ಟೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಫುಲ್ಲು ಒಳಗಡೆ ಕ್ಲೀನ್ ಮಾಡುವಾಗ ಅಲ್ಲಿದ್ದು ಇಲ್ಲಿದ್ದು ಎಲ್ಲ ಸೇರಿಸಿ ತೊಗೊಂಬಂದು ಇಟ್ಬಿಟ್ಟಿದ್ದೀನಿ. ಇದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನಾವು ಯಾವಾಗಲೇ ಮನೆ ಕ್ಲೀನ್ ಮಾಡಬೇಕಾದ್ರೂ ಕೂಡ ಫಸ್ಟು ಯಾವುದ್ಯಾವುದನ್ನೆಲ್ಲ ಹೊರಗಡೆ ಹಾಕಬೇಕು ಅದನ್ನು ಹಾಕ್ಬಿಟ್ಟು ಆಮೇಲೆ ಧೂಳು ಕೊಡ್ಕೊಂಡ್ರೆ ನಮಗೆ ಬೇಗ ಕೆಲಸಗಳು ಮುಗಿಯುತ್ತೆ. ಬಿಸಿಲು ಸ್ವಲ್ಪ ಜಾಸ್ತಿನೇ ಇತ್ತು. ಬೆಡ್ಶೀಟೆಲ್ಲ ಹೊರಗಡೆ ಹಾಕಿ ಸೊಳ್ಳೆ ಪರದೆ, ಬಟ್ಟೆ ಸ್ಟ್ಯಾಂಡ್ ಎಲ್ಲದನ್ನು ಕೂಡ ಒಂದು ಕಡೆಗೆ ಎತ್ತಿಟ್ಬಿಟ್ಟು ಫಸ್ಟು ಧೂಳು ಹೊಡ್ಕೊತೀನಿ. ಧೂಳು ಹೊಡ್ಕೊಂಡಿದ್ದೆಲ್ಲ ಆದಮೇಲೆ ನೆಕ್ಸ್ಟು ಶೋಕೇಸ್ನ ಕ್ಲೀನ್ ಮಾಡ್ಕೊತೀನಿ. ಅದು ನಮ್ಮನೆ ಪುಟ್ಟ ಶೋಕೇಸ್, ಅದು ಯಾವಾಗಲೂ ಈ ರೀತಿ ಇರೋದಿಲ್ಲ. ನಿನ್ನೆ ಕ್ಲೀನ್ ಮಾಡುವಾಗ ಅದು ಇದು ಎಲ್ಲ ತೊಗೊಂಬಂದು ಅಲ್ಲಿ ಇಟ್ಬಿಟ್ಟಿದ್ವಿ, ಒಟ್ಟಿಗೆ ಕ್ಲೀನ್ ಮಾಡ್ಕೊಂಡ್ರೆ ಆಗುತ್ತೆ ಅಂತ ಹೇಳಿಬಿಟ್ಟು. ಇನ್ನು ಕ್ಲೀನ್ ಮಾಡುವಾಗ ನಾವು ತಿರುಪತಿಗೆ ಹೋಗಿದ್ದ ಫೋಟೋಗಳೆಲ್ಲ ಸಿಕ್ಕಿದ್ವು, ಅದನ್ನು ನೋಡ್ತಾ ಇದ್ದೆ. ಏನು ಗೊತ್ತಾ, ಯಾರಾದರೂ ಗೊತ್ತಿಲ್ಲದಿರೋರು ಏನಾದರೂ ಹೋದರು ಅಂತಂದರೆ ಚೆನ್ನಾಗಿ ಯಾಮಾರಿಸ್ಬಿಡ್ತಾರೆ. ನಾವು ತಿರುಪತಿಗೆ ಹೋಗಿದ್ದಾಗ ಯಾರೋ ಒಬ್ಬ ಬಂದು ಬೇಗ ನಿಮ್ಮನ್ನು ದೇವಸ್ಥಾನಕ್ಕೆ ಹೋಗೋ ಹಾಗೆ ದಾರಿ ತೋರಿಸ್ತೀನಿ ಮತ್ತು ಅಡ್ರೆಸ್ ಎಲ್ಲ ಸರಿಯಾಗಿ ಹೇಳ್ತೀನಿ, ಫ್ರೀಯಾಗಿ ಕಳಿಸ್ಕೊಡ್ತೀನಿ ಅಂತೆಲ್ಲ ಹೇಳಿಬಿಟ್ಟು ಕರ್ಕೊಂಡೋಗಿ ಫೋಟೋ ಎಲ್ಲ ತೆಗೆಸ್ಕೊಂಡು ದುಡ್ಡು ಕಟ್ಟಿಸ್ಕೊಂಡು ಈ ದಾರೀಲಿ ಹೋಗಬೇಕು ಅಂತ ಹೇಳಿ ಕಳಿಸಿದ್ರು. ಯಾಮಾರವ್ರು ಇರೋರ್ಗು ಯಾಮಾರಿಸೋರು ಇದ್ದೇ ಇರ್ತಾರೆ. ಸೊ ಆ ಫೋಟೋಗಳು ತಿರುಪತಿಯಲ್ಲಿ ತೆಗೆಸ್ಕೊಂಡಿರೋಂಥ ಫೋಟೋಗಳು, ಆ ಫೋಟೋ ನೋಡಿದಾಗೆಲ್ಲ ಅಯ್ಯಪ್ಪ ನೆನಪಾಗ್ತಾನೆ ಇರ್ತಾನೆ. ಇನ್ನು ನಾವು ಕೆಲ್ಸಕ್ಕೆ ಹೋಗಬೇಕಾದ್ರೆ ಸ್ವಲ್ಪ ಗೇಮ್ಗಳನ್ನ ಆಡಿಸಿದ್ರು, ಅದರಲ್ಲಿ ಪ್ರೈಸ್ಗಳು ಬಂದಿತ್ತು. ಹಾಗೆಯೇ ಈ ಮಿನಿ ಬ್ಯಾಂಕು ನಾವು ನನ್ನ ಫ್ರೆಂಡ್ಸು ತೊಗೊಂಡಿದ್ವಿ. ಆ ಮೆಮೊರಬಲ್ಲು ನಾನು ಇನ್ನೂ ಕೂಡ ಹಾಗೆ ಇಟ್ಕೊಂಡಿದ್ದೀನಿ, ಮುಂದೆನೂ ಹೀಗೆ ಇಟ್ಕೊಂಡಿರ್ತೀನಿ. ಇದಕ್ಕೆ ಫಸ್ಟು ದುಡ್ಡನ್ನು ಹಾಕ್ಕೊತ ಇದ್ದೆ. ಇವಾಗ ನಾನು ಕೆಲ್ಸಕ್ಕೆ ಹೋಗ್ತಾಯಿಲ್ಲ, ಅದಕ್ಕೆ ಇದು ಅಮೌಂಟ್ ಹಾಕೋದಕ್ಕೆ ಸಿಗ್ತಾಯಿಲ್ಲ. ಆದರೆ ನನ್ನ ಮಗಳ ಕೈಗೆ ಯಾರಾದರೂ ದುಡ್ಡು ಕೊಟ್ಟರು ಅಂತ ಅಂದರೆ ಆ ಗೋಲ್ಕಕ್ಕೆ ಹಾಕಿ ಇಟ್ಕೊತಾಳೆ. ಚಿಲ್ಲರೆ ಆಗಿರ್ಬೋದು, ನೋಟ್ ಆಗಿರ್ಬೋದು, ಯಾವುದನ್ನೇ ಕೊಟ್ಟರು ಅಷ್ಟೇ ಅದಕ್ಕೆ ಹಾಕ್ತಾಳೆ. ಎಮರ್ಜೆನ್ಸಿ ಇದ್ದಾಗ ಅದನ್ನು ನಾವೇ ತೊಗೊತೀವಿ. ನಾನು ನನ್ನ ಮಗಳದನ್ನೆಲ್ಲ ಸಪ್ರೇಟಾಗಿ ಎತ್ತಿಟ್ಕೊತೀನಿ, ನಾನು ನಂದನ್ನು ಸಪ್ರೇಟಾಗಿ ಎತ್ತಿಟ್ಕೊತೀನಿ. ಹಾಗೆಯೇ ಪ್ರತಿದಿನ ಏನು ಬಳಸ್ತೀವಿ ಅದನ್ನು ಮುಂದೆ ಇಡ್ತೀನಿ, ರೇರಾಗಿ ತೊಗೊಳ್ಳೋ ಅಂಥದ್ದನ್ನೆಲ್ಲ ಹಿಂದೆ ಇಟ್ಟಿರ್ತೀನಿ. ಇನ್ನು ಈ ಮರದ ಪೀಸ್ಗಳು ನನ್ನ ಮಗಳು ಆಟಾಡೋದಕ್ಕೆ ಅಂತಲೇ ಎತ್ತಿಟ್ಕೊಂಡಿದ್ದೀವಿ. ಫಸ್ಟು ನಮ್ಮಪ್ಪ ಊಟದ ತಟ್ಟೆಗೆ ಹೊತ್ತಿಗೆ ಅಂತ ಹೇಳ್ಬಿಟ್ಟು ಮಾಡಿಕೊಟ್ಟಿದ್ರು, ಅದನ್ನು ನಾವು ಯಾರೂ ಉಪಯೋಗಿಸೋದಿಲ್ಲ, ಅದನ್ನು ಹಾಗೆ ಇಟ್ಕೊಂಡಿದ್ದೆ. ಆದರೆ ಇವಾಗ ನನ್ನ ಮಗಳಿಗೆ ತುಂಬಾ ಉಪಯೋಗ ಆಗಿದೆ. ಆ ಮರದ ಪೀಸ್ಗಳು ತುಂಬಾ ಚಿಕ್ಕವು, ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಅದು ಸಿಂಗಲ್ ಸಿಂಗಲಾಗಿ ಜೋಡಿಸ್ತಾಳೆ, ಅಡ್ಡಡ್ಡಲ್ಲ ಉದ್ದುದ್ದಾಗಿ ಜೋಡಿಸ್ತಾಳೆ. ಸೊ ಅದು ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ವೈರಲ್ ಕೂಡ ಆಗಿದೆ ನನ್ನ ಮಗಳದು. ಹಾಗೆಯೇ ಒಳ್ಳೊಳ್ಳೆ ಕಮೆಂಟ್ಗಳು ಕೂಡ ಬಂದಿದೆ. ಮಕ್ಕಳಿಗೆ ಮೊಬೈಲ್ ಕೊಡೋದ್ರಕ್ಕಿಂತ ಈ ರೀತಿ ಏನಾದರೂ ಬೇರೆ ಬೇರೆ ಥರ ಆ್ಯಕ್ಟಿವಿಟಿನ ಮಕ್ಳುಗಳ ಕೈಲಿ ಮಾಡಿಸೋದ್ರಿಂದ ಜಾಸ್ತಿ ಮೊಬೈಲ್ಗೆ ಅಡಿಕ್ಟ್ ಆಗಲ್ಲ ಅಂತ ಅನ್ನಿಸ್ತು ನನಗೆ. ಇನ್ನು ಕ್ಲೀನ್ ಮಾಡೋಕ್ಕೂ ಮುಂಚೆನೇ ನನ್ನ ಮಗಳು ಎದ್ಲು, ನಮ್ಮ ಓನರ್ ಮನೆಗೆ ಕರ್ಕೊಂಡೋಗಿ ಬಿಟ್ಟು ಬಂದ್ಬಿಟ್ಟು ನಾನು ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಇನ್ನು ಬಟ್ಟೆ ಎಲ್ಲ ಮಡಿಸ್ಕೊಳ್ಳೋದಿತ್ತು, ಅದನ್ನು ನಾಳೆ ಮಾಡಿಸ್ಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇದಿಷ್ಟು ಮನೆ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಎಷ್ಟೇ ಬೇಗ ಕೆಲಸ ಮಾಡ್ತೀವಿ ಅಂತ ಅಂದರೂ ಬೇಗ ಆಗೋದೇ ಇಲ್ಲ, ಸಂಜೆ ಹಾಗೆ ಹೋಯಿತು. ಇದಿಷ್ಟು ಯುಗಾದಿ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡಿದಂತಹ ವಿಡಿಯೋ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.